ವೀಕ್ಷಕರೇ ನಮಸ್ಕಾರ. ನಾನು ಚಿತ್ರದುರ್ಗದಿಂದನೇ ಮಾತಾಡ್ತಾ ಇದ್ದೀನಿ, ಇಲ್ಲಿಯ ನಿವಾಸಿ ಕೂಡ. ಇವತ್ತು ಕಹಳೆ ಬತ್ತೇರಿಗೆ ನಾವೆಲ್ಲ ಟ್ರೆಕ್ಕಿಂಗ್ ಬಂದಿದ್ದೀವಿ. ಒಮ್ಮೆ ನೀವು ಏನಾದರೂ ನಮ್ಮ ಚಿತ್ರದುರ್ಗದ ಬೆಟ್ಟವನ್ನು ಹತ್ತಿ ಇಳಿದ್ರಿ ಅಂತ ಹೇಳಿದ್ರೆ ವಾರದಲ್ಲಿ ಮಾಡಬೇಕಾಗಿರೋಂಥ ಭಸ್ತ್ರಿಕವನ್ನು ಒಂದೇ ದಿನದಲ್ಲಿ ಮಾಡಿ ಪೂರೈಸ್ಕೊಳ್ಬೋದು. ನೋಡ್ತಾ ಇದ್ದೀರಿ, ನಾನು ಮಾತಾಡ್ತಾ ಇದ್ದೀನಿ, ಏದುಸಿರು ಬರ್ತಾ ಇದೆ. ಸುಮಾರು 6 ವರ್ಷಗಳಾಗಿತ್ತು ನಾನು ಯಾವುದೇ ಟ್ರೆಕ್ಕಿಂಗ್ ಹೋಗಿರಲಿಲ್ಲ. ಇದು ಫಸ್ಟ್ ಟೈಮ್ ಇಂತಹ ಫ್ರೆಂಡ್ಸು ನನಗೆ ಸಿಕ್ಕಿದ್ದಾರೆ. ನಿಜಕ್ಕೂ ಖುಷಿ ಆಗ್ತಾ ಇದೆ. ಆದರೆ ಸುಸ್ತಂತೂ ಇದೆ ಬಾಡಿಗೆ, ಕಾಲಿಗಿನ್ನೂ ನೋವೊಂದಿಲ್ಲ. ಹತ್ತುತ್ತಾ ಇದ್ದೀನಿ, ತಲುಪಲೇಬೇಕು ಅನ್ನೋ ನಿಟ್ಟಿನಲ್ಲಿ ನಾನಿವತ್ತು ಇವ್ರ ಜೊತೆ ಬಂದಿದ್ದೀನಿ. ತುಂಬ ಖುಷಿ ಆಗ್ತಾಯಿದೆ. ಇಂಥದ್ದೊಂದು ಸಾಥಿಗಳು ನನಗೆ ಇವತ್ತು ಟ್ರೆಕ್ಕಿಂಗಿಗೆ ಸಿಕ್ಕಿರುವಂಥದ್ದು. Thank you. ಬನ್ನಿ ಒಮ್ಮೆ ಚಿತ್ರದುರ್ಗಕ್ಕೆ.
ಬನ್ನಿ ಬನ್ನಿ. ಇದು
ನಿಮ್ಮ ಹೆಸರು ಮೇಡಮ್? ಖುಷಿ ಆಗುತ್ತೆ ನೀವು ಟ್ರೆಕ್ಕಿಂಗ್ ಹತ್ತೋದು.
ಇಲ್ಲ ಸರ್, ನನಗೆ ತುಂಬ ವರ್ಷಗಳಾಗೋಯ್ತು.
ಎಲ್ಲರಿಗೂ ಒಂದೇ.
ಇವತ್ತು ಫಸ್ಟ್ ಟೈಮ್. 6-7 ವರ್ಷ ಆಗಿತ್ತು ನಾನು ಟ್ರೆಕ್ಕಿಂಗ್ ಮಾಡಿದೆ. ಅದಕ್ಕೆ ಮುಂಚೆ ಪ್ರವಾಸ ಮಾಡ್ತಿದ್ದೆ.
ಇದೇ ದಾರಿ.
ತಡಿ ನಿಮಿಷ.
ನಮ್ಮ ಇಡೀ ದೇಶದ ಭವಿಷ್ಯ ನಿಂತಿರೋದು ನಮ್ಮ ಕಾಲೇಜುಗಳಲ್ಲಿರೋ 3 ಬೆಂಚ್ಗಳ ಮೇಲೆ.
ಮಾಡೋಣಂತೆ.
ಈ ಮೊದಲನೇ ಬೆಂಚ್ನವ್ರು ಇದಾರಲ್ಲ, ಇವ್ರು ಚೆನ್ನಾಗಿ ಓದಿ ಪಾಸ್ ಮಾಡಿ ಡಾಕ್ಟರ್ಸು ಇಂಜಿನಿಯರ್ಸ್ ಆಗಿ AC ರೂಮ್ನಲ್ಲಿ ಕೂತಿರ್ತಾರೆ. ಜಪ್ಪಯ್ಯ ಅಂದ್ರು ಆ ಬದುಕಿನ ಹೊರಗೆ ಬರಲ್ಲ ಅವರು. ಈ ಎರಡನೇ ಬೆಂಚ್ನವರು ಪಾಪ PUCನೋ ಡಿಗ್ರಿನೋ ಅಗ್ರಿಗೇಟ್ನಲ್ಲಿ ಪಾಸ್ ಆಗಿ ಯಾವ್ದಾದ್ರು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಿ PUನೋ ಕ್ಲರ್ಕೋ ಪೊಲೀಸೋ ಇನ್ಸ್ಪೆಕ್ಟ್ರೋ ಆಗ್ತಾರೆ.
ಸ್ನೇಹಿತರೆ, ಇನ್ನೇನು ಸ್ವಲ್ಪ ದೂರದಲ್ಲೇ ನಾವು ಕಹಳೆ ಭತೇರಿಗೆ ತಲುಪಿದಾಯಿತು. ಸ್ವಲ್ಪದಲ್ಲಿ ತಲುಪ್ತೀವಿ, ಮೇಲ್ಗಡೆ ಕಾಣುತ್ತೇನೆ ಕಹಳೆ ಭತೇರಿ. ನೋಡಿ, ಇದು ಎಂಟ್ರೆನ್ಸ್, ಇದು ದಿಡ್ಡಿ ಬಾಗಿಲು. ಈ ದಿಡ್ಡಿ ಬಾಗಿಲು ನೋಡ್ರಿ, ಈ ಕಡೆಯಿಂದ ನಮಗೆ ಡೋರ್ ಎಂಟ್ರೆನ್ಸೇ ಕಾಣಲ್ಲ. ಅದೇ ರೀತಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಎಂಟ್ರೆನ್ಸ್ನ ಕ್ಲೋಸ್ ಮಾಡಿಬಿಟ್ರೆ ಯಾರಿಗೂ ಗೊತ್ತಾಗಲ್ಲ, ಮತ್ತು ಇಲ್ಲಿ ದಾರಿ ಇದೆ ಅಂತಲೇ ಯಾರಿಗೂ ತಿಳಿತಾ ಇರಲಿಲ್ಲ. ಮೇಲ್ಗಡೆ ಇಲ್ಲಿ ನೀವು ಏನು ನೋಡ್ಬೋದು. ಇಲ್ಲಿ ಮೇಲ್ಗಡೆ ನೋಡಿ, ಇಲ್ಲಿ ಟಾಪಲ್ಲಿ ವಾಚಿಂಗ್ ಟವರ್ ಕೂಡ ಇಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ.
ಸ್ನೇಹಿತರೆ, ನೀವು ಹಿಂಭಾಗದಲ್ಲಿ ಒಂದು ಬಂಡೆ ಕಾಣುತ್ತೆ, ಒಂದು ಸಿಂಗಲ್ ಬಂಡೆ ನೋಡ್ರಿ, ಅದು ಯಾವ ಥರ ಕುತ್ಕೊಂಡಿದೆ. ಅದು ಹದ್ದಿನ ಬಂಡೆ ಅಂತೇಳಿ ನಾವು ಕರಿಬೋದು. ನಮ್ಮ ದುರ್ಗದಲ್ಲಿ ಸುಮಾರು ಕಲ್ಲುಗಳು ಬೇರೆ ಬೇರೆ ಶೇಪಲ್ಲಿ ನೀವು ನೋಡಿರ್ತೀರ. ಆನೆ ಮತ್ತು ಹಡಗು ಶೇಪು, ಮೊಸಳೆ ಮತ್ತು ಮೀನು, ಈ ಥರ ಬೇರೆ ಬೇರೆ ಶೇಪ್, ಮತ್ತು ನಾಲಿಗೆ ಬಂಡೆ ಅಂತಿದೆ, ಮತ್ತು ಹಂಸಗೀತೆ ಬಂಡೆ, ಈ ಥರ ಸುಮಾರು ಬಂಡೆಗಳನ್ನು ನಾವು ನಮ್ಮ ಚಿತ್ರದುರ್ಗದಲ್ಲಿ ನೋಡ್ಬೋದು. ಅದೇ ರೀತಿಯಾಗಿ ಇದು ಕೂಡ ಒಂದು ಹದ್ದಿನ ಬಂಡೆ ಅಂತೇಳಿ ಸಿಂಗಲ್ ಸ್ಟೋನು ಮೇಲ್ಗಡೆ ಕುತ್ಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಈ ಒಂದು ಸೌಂದರ್ಯವನ್ನು ನೋಡಲಿಕ್ಕೆ ಇನ್ನೇಕೆ ತಡ, ಬನ್ನಿ ನಮ್ಮ ದುರ್ಗಕ್ಕೆ. ಸ್ವರ್ಗ ನಮ್ಮ ದುರ್ಗ. Thank you all. ನಮಸ್ತೆ ಸ್ನೇಹಿತರೆ, ನಾವು ಕೊನೆಗೂ ಈ ಒಂದು ಪಾಯಿಂಟ್ನ ರೀಚ್ ಆದ್ವಿ. ಇದೇನು ನೋಡ್ತಾ ಇದ್ರ ಕಹಳೆ ಬತೇರಿ. ಇಲ್ಲಿ ಯುದ್ಧದಲ್ಲಿ ಗೆದ್ದು ಬಂದಾಗ ಕಹಳೆನ ಊದ್ತಕ್ಕಂಥ ಜಾಗ, ರಣಕಹಳೆ ಬತೇರಿ ಅಂತೇಳಿ ಕೂಡ ಇದನ್ನ ಕರೀತಾರೆ. ಇಲ್ಲಿ ಸುಮಾರು ಸೈನಿಕರು ಇಲ್ಲಿ ಮೇಲ್ಗಡೆ ಕೂತ್ಕೊಂಡು ಕೆಳಗಡೆ ಇರ್ತಕ್ಕಂಥ ಯಾರು ಶತ್ರು ಸೈನಿಕರು ಬರ್ತಾರೆ ಅಂತ ನೋಡ್ತಕ್ಕಂಥ ಒಂದು ಜಾಗ ಕೂಡ ಈ ಒಂದು ಬತೇರಿ. ಇಲ್ಲಿ ಸುಮಾರು ಬತೇರಿಗಳನ್ನ ನೀವು ಮೇಲ್ಗಡೆಯಿಂದ ನೋಡ್ಬೋದು. ಇಲ್ಲಿ ಆಪೋಸಿಟ್ ಅಲ್ಲಿ ಏನ್ ಕಾಣುತ್ತೆ, ತುಪ್ಪದ ಕೊಳದ ಬತೇರಿ. ಹಾಗೇನೆ ಅಲ್ಲಿ ಮೇಲ್ಗಡೆ ಏನ್ ಕಾಣುತ್ತೆ, ಹಂಸಗೀತೆ ಬಂಡೆ. ಹಾಗೇನೆ ಮೇಲ್ಗಡೆ ರಣಮಂಡಲ ಬತೇರಿ. ಹೀಗೆ ಮತ್ತೆ ನಲ್ಲಿಕಾಶಿ ತಪ್ಪನ ಬತೇರಿ ಹಿಂಭಾಗದಲ್ಲಿದೆ. ಹೀಗೆ ಸುಮಾರು ಬತ್ತೇರಿಗಳನ್ನ ಈ ಕೋಟೆ ಒಳಗಡೆ ನಾವು ನೋಡ್ಬೋದು. ಬೇರೆ ಬೇರೆ ಕಡೆ ಒಂದೊಂದು ದಿನ ಟ್ರೆಕ್ಕಿಂಗ್ನ ಮಾಡ್ತಾ ಎಲ್ಲ ಬತ್ತೇರಿಗಳನ್ನ ತೋರಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ. ಅದೇ ರೀತಿಯಾಗಿ ನನ್ನ ಜೊತೆಯಲ್ಲಿ ಇವತ್ತು ಸ್ನೇಹಿತರೆಲ್ಲ ಬಂದಿದ್ರು ಟ್ರೆಕ್ಕಿಂಗ್ಗೆ. ಅದೇ ರೀತಿಯಾಗಿ ನಮ್ಮ ಸಿಂಬಿಣಿ ವಿಜಯಕಲಾ ಮೇಡಮ್ ಅವರು ಕೂಡ ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ಅವರ ಒಂದು ಅನುಭವವನ್ನು ನಮ್ಮ ಜೊತೆಗೆ ಹಂಚ್ಕೊಂತಾರೆ. ಈಗ ಒಂದು ಟ್ರೆಕ್ಕಿಂಗು ಯಾವ ಥರ ಇದೆ ಮತ್ತು ಅನುಭವ ಅವರನ್ನು ಹಂಚ್ಕೊಳ್ಲಿಕ್ಕೆ ಈಗ ಕೇಳ್ತಾ ಇದ್ದೀನಿ. ನಮಸ್ತೆ ಮೇಡಮ್.
ನಮಸ್ತೆ, ನಾನು ಚಿತ್ರದುರ್ಗದವಳೆ. ಚಿತ್ರದುರ್ಗದಲ್ಲಿ ಇದ್ಕೊಂಡು ನಾನು ಸುಮಾರು ವರ್ಷಗಳಿಂದ, ಅಂದ್ರೆ ನನಗೆ ಜೊತೆ ಯಾರು ಸಿಗ್ತಾ ಇರ್ಲಿಲ್ಲ ಅನ್ನೋ ಕಾರಣಕ್ಕೆ ಟ್ರೆಕ್ಕಿಂಗ್ ಬಿಟ್ಬಿಟ್ಟಿದ್ದೆ. ಮುಂಚೆ ಎಲ್ಲ ನಾನು ಪ್ರತಿ ಭಾನುವಾರ ಒಂದಲ್ಲ ಒಂದ್ ಕಡೆ ಹೋಗ್ತಾ ಇದ್ದೆ. ಒಂದ್ ಕಡೆ ಜೋಗಿಮಟ್ಟಿ ಹೋದ್ರೆ ಇನ್ನೊಂದು ವಾರ ಬೆಟ್ಟಕ್ಕೆ ಬರುವಂಥದ್ದು, ಚಂದ್ರವಳ್ಳಿ ಹೋಗುವಂಥದ್ದು, ಅಥವಾ ಇನ್ನೊಂದೆಲ್ಲೋ ಎಲ್ಲೋ ಒಂದ್ ಕಡೆ ಹತ್ತುತ್ತಾ ಇದ್ದೆ, ಇಳಿತಾ ಇದ್ದೆ. ಬಟ್ ಯಾಕೋ ಇತ್ತೀಚೆಗೆ ನನ್ಗೆ ಯಾರು ಜೊತೆ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಬಿಟ್ಬಿಟ್ಟಿದ್ದೆ. ಈಗಂತೂ ಅವರು ನಿನ್ನೆ ರಾತ್ರಿ ಡಿಸೈಡ್ ಮಾಡಿದ್ದು, ಇಲ್ಲಿದೊಂದು ಫೋಟೋ ಹಾಕಿದ್ರು, ಎಲ್ಲಿದೆ ಇದು ಅಂತ ಕೇಳಿದೆ. ಹೀಗೆ ಕಹಳೆ ಬತ್ತೇರಿ ಅದು ಅಂತ ಹೇಳಿದ್ರು. ಹೌದಾ, ಹಾಗಾದ್ರೆ ಇವರು ಹೋಗೋಣ ಅಲ್ಲಿಗೆ ಅಂತ ಕೇಳಿದ್ರು. ಆಯ್ತು, ನಾನ್ ಬರ್ತೇನೆ, ಯಾವಾಗ ಹೋಗ್ತೀರಾ ಅಂತ ಕೇಳಿದೆ. ನಾಳೆ ಬೆಳಗ್ಗೆ ಅಂದ್ರು. ಎಷ್ಟೊತ್ತಿಗೆ ಅಂದೆ? 6 ಗಂಟೆಗೆ ಅಂದ್ರು. ಓಕೆ, ನಾನು ಹೆಂಗಿದ್ರು 4 ಗಂಟೆಗೆ ಎದ್ದಿರ್ತೀನಿ ಯೋಗ ಮಾಡ್ಲಿಕ್ಕೆ, ಸೊ ಆಯ್ತು ಬರ್ತೇನೆ ಅಂತ ಹೇಳ್ದೆ. ಹೊರಟು ಬಂದೆ. ಅರ್ಧ ದಾರಿ ಅಷ್ಟೊತ್ತಿಗೆನೆ ಸಾಕ್ ಸಾಕಾಗೋಯ್ತು. ಅಯ್ಯಪ್ಪ, ಈ ಬಂಡೆಗಳನ್ನ ಹೆಂಗಪ್ಪ ಹತ್ತೋದು? ಯಾಕೆಂದ್ರೆ ತುಂಬಾ ವರ್ಷಗಳಾಗೋಗ್ಬಿಟ್ಟಿತ್ತಲ್ಲ, ನಾನು ಹತ್ತೋದು ಇಳಿಯೋದು ಮಾಡೇ ಇರ್ಲಿಲ್ಲ. ವಾಕಿಂಗ್ ಹೋಗ್ತೀನಿ, ಎಲ್ಲ ಮಾಡ್ತೀನಿ, ಆದ್ರೆ ಹತ್ತೋದು ಇಳಿಯೋದು ಇದೆಯಲ್ಲ, ಅದು ತುಂಬಾ ಕಷ್ಟದ ಕೆಲಸ. ಸೊ ನಾನು ಇಲ್ಲೇ ಕುತ್ಕೊಂಡ್ ಬಿಡ್ಲಾ ಅನ್ನೋಷ್ಟು ಯೋಚನೆ ಮಾಡಿದ್ರೆ, ಆದ್ರೆ ಒಬ್ಳೆ ಕುತ್ಕೋಬೇಕಲ್ಲ, ಅದು ಒಂದು ಭಯ ಇದೆಯಲ್ಲ. ಇಲ್ಲ, ಬಂದಿದ್ದೀವಿ, ಆ ಡೆಸ್ಟಿನೇಷನ್ ಅನ್ನ ಹೇಳಿದ್ದಾರೆ ಕಹಳೆ ಬತ್ತೇರಿ ಹತ್ತಬೇಕು ಅಂತೇಳಿ, ಅಲ್ಲಿಗೆ ಹೋಗಿಯೇ ಬರೋಣ ಅಂತ ಹೇಳಿ ಇವತ್ತು ಬಂದಿದ್ದೀನಿ. ನಿಜಕ್ಕೂ ಮಧ್ಯದ ದಾರಿಯಲ್ಲಿ ಒಂದು ವಿಡಿಯೋ ಮಾಡಿದ್ದಾರೆ, ಅದ್ರಲ್ಲಿ ನಾನು ಹೇಳಿದ್ದೀನಿ, ಭಸ್ತ್ರಿಕಾ ಮಾಡಿದಷ್ಟು ಎಕ್ಸಸೈಸ್ ಆಗೋಗ್ಬಿಟ್ಟಿದೆ ಇವತ್ತು ನನಗೆ. ಪ್ರಾಣಾಯಾಮ ಮಾಡ್ಬಿಟ್ಟಿದ್ದೀನಿ, ಇನ್ನು ನನಗೆ ಮೇಲಕ್ಕೆ ಬರೋದಕ್ಕಾಗುತ್ತಾ ಇಲ್ಲ, ಸುಸ್ತಾಗ್ತಾ ಇದೆ ಅಂತ ಹೇಳ್ದೆ. ಇಲ್ಲ ಮೇಡಮ್ ಬನ್ನಿ ನಾ ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದ್ರು. ಆದ್ರೂ ನನಗೆ ಎದುಸ್ರು ಬರ್ತಾ ಇತ್ತು. ಆದ್ರೆ ಇಲ್ಲಿಗೆ ಬಂದ್ಮೇಲೆ ನನಗೆ ಒಂದು ಖುಷಿ ಆಗಿರೋದೇನಂದ್ರೆ, ಇನ್ನು ಪ್ರಪಂಚದ ಯಾವುದೇ ಡೆಸ್ಟಿನೇಷನ್ ಇದ್ರೂ ನಾನು ತಲುಪಬಲ್ಲೆ ಅನ್ನುವಂಥದ್ದು ಗೊತ್ತಾಗಿದೆ. ಖಂಡಿತ ಇನ್ನು ಮುಂದೆ ಇವ್ರುಗಳ ಜೊತೆಗೆ ನಾನು ಕೂಡ ಟ್ರೆಕ್ಕಿಂಗ್ ಬರ್ತೀನಿ. ಇನ್ನೇನೇ ನೀವ್ಯಾರಾದ್ರೂ ಚಿತ್ರದುರ್ಗಕ್ಕೆ ಬಂದಾಗ ನಮಗೆ ಹೀಗೆ ಹೋಗಬೇಕು ಅಂತ ಮುಂಚಿತವಾಗಿ ತಿಳಿಸಿದ್ರೆ ಖಂಡಿತ ನಾವೊಂದು ಈ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡ್ತೇವೆ, ಹೋಗೋಣ ಅಂತ ಹೇಳ್ತಾ ಇವರೆಲ್ಲರೂ ಕೂಡ ನನ್ನನ್ನ ಇವತ್ತು ಕರ್ಕೊಂಡು ಬಂದಿದ್ದಾರೆ. ನಾನು ಒಬ್ಬಳೇ ಬಂದಿರೋದು ಇವತ್ತು ಲೇಡಿಯಾಗಿ. ಓಕೆ, ನನಗೆ ತುಂಬಾ ಖುಷಿ ಇದೆ. ಇವರ ಏನು ಒಂದು ಓಪನ್ ಆಗಿ ಹೇಳುವಂಥದ್ದು, ಹೀಗೆ ಬನ್ನಿ ಹೋಗಿ, ಇಲ್ಲ ಹತ್ತಣ ಅಲ್ಲ ಹತ್ತಣ ಅಂತ ಹೇಳಿದಾಗ ನಿಜಕ್ಕೂ ತುಂಬಾ ಖುಷಿಯಾಗಿದೆ. Thank you, thank you so much ಎಲ್ರಿಗೂ.
ಸ್ನೇಹಿತರೆ, ಅದೇ ರೀತಿಯಾಗಿ ನಮ್ಮ ಜೊತೆಯಲ್ಲಿ ಹನುಮಂತ್ ಸರ್ ಕೂಡ ಇದ್ದಾರೆ. ಅವರು ಕೂಡ ತುಂಬಾ ದಿನದಿಂದ ಟ್ರೆಕ್ಕಿಂಗ್ ಮಾಡೋಣ, ಎಲ್ಲೇ ಹೋದಾಗ ಕರೀರಿ ನಮಗೆ ಅಂತ ಹೇಳಿದ್ರು. ಅದಕ್ಕೆ ನಿನ್ನೆ ಫೋನ್ ಮಾಡಿ ಕರೆದಾಗ ಅವರು ಕೂಡ ಬಂದಿದ್ದಾರೆ. ಅವರ ಒಂದು ಅನುಭವ ಹಂಚ್ಕೊಳ್ಳೋಣ, ಈ ಟ್ರೆಕ್ಕಿಂಗ್ನ ಒಂದು ಉಪಯೋಗ ಅದ್ರ ಬಗ್ಗೆ ಎಲ್ಲ ಹೇಳ್ತಾರೆ. ಸರ್ ನಮಸ್ತೆ.
ನಮಸ್ತೆ ರೀ, good morning. First of all thank you ಗುರುವಣ್ಣವರೇ, <laughs> ಎಲ್ಲ ನಿಮ್ಮಿಂದನೇ ಎಲ್ಲ ಪ್ಲಾನ್ ರೆಡಿ ಆಗಿರೋದು. ಇವತ್ತ ಟ್ರೆಕ್ಕಿಂಗ್ ಬಂದಿರೋದಕ್ಕೆ ತುಂಬಾ ಸಂತೋಷ ಆಗ್ತಿದೆ. ಇಂಥ ಮಾರ್ನಿಂಗ್ ಅಲ್ಲಿ ಒಳ್ಳೆ ವ್ಯೂ ಪಾಯಿಂಟ್ ನಮ್ಮ ಕೋಟೆ. ನಾನು ಕೋಟೆ ನೋಡಿಲ್ಲ ಡಿಪಾರ್ಟ್ಮೆಂಟ್ ಅನ್ನ ಆಗ್ಬಿಟ್ಟು ಮೇಲ್ಗಡೆಯಿಂದ ತುಂಬಾ ಸಂತೋಷ ಆಗ್ತಿದೆ. ಇನ್ನು ಹೆಚ್ಚು ಹೆಚ್ಚು ಬಾರಿ ಈ ತರ ಟ್ರೆಕ್ಕಿಂಗ್ಗೆ ಬರೋಣ, ತುಂಬಾ ಸಂತೋಷ ಆಗ್ತಿದೆ. ಧನ್ಯವಾದಗಳು.
ಈ ರೀತಿಯಾಗಿ ನಮ್ಮ ಮಹೇಶ್ ಅಣ್ಣ ಕೂಡ ಜೊತೆಯಲ್ಲಿದ್ದಾರೆ. ಅವ್ರು ಏನ್ ಹೇಳ್ತಾರೆ ನೋಡೋಣ ಟ್ರೆಕ್ಕಿಂಗ್ ಬಗ್ಗೆ.
ಎಲ್ರಿಗೂ ನಮಸ್ತೆ. ಈ ದಿನ ನಾನು ಈ ಕಹಳೆ ಬತ್ತೇರಿಗೆ ಟ್ರೆಕ್ಕಿಂಗ್ ಬಂದಿದ್ದೀನಿ, ಅದು ಗುರುವರ ಜೊತೆ. ಮೊದಲು ನಾನು ಈಗ ಈ ಕೋಟೆಯಲ್ಲಿ 10 ವರ್ಷದಿಂದ ನೌಕರಿ ಮಾಡ್ತಾಯಿದ್ದೀನಿ ಪ್ರವಾಸಿ ಮಿತ್ರನಾಗಿ. ಆದರೆ ಈ ಕಹಳೆ ಬತ್ತೇರಿಗೆ ಯಾವತ್ತೂ ಭದ್ರಕ್ಕಾಗಿರಲಿಲ್ಲ. ಬಂದಂಥದ್ದಲ್ಲಿ ಈ ಜಂಡಾ ಬತ್ತೇರಿ, ಧವಳಪ್ಪನ ಗುಡ್ಡ, ನೆಲ್ಲಿಕಾಯಿ ಸಿದ್ದಪ್ಪನ ಬೆಟ್ಟ ಪ್ರತಿಯೊಂದನ್ನು ತಿರುಗಾಡಿದ್ದೀನಿ. ಬಟ್ ಆದರೆ ಈ ಸ್ಥಳಕ್ಕೆ ಬರೋಕ್ಕಾಗಿರಲಿಲ್ಲ. ಮೊನ್ನೆ ಜೊತೆಯಲ್ಲಿ ನೌಕರಿ ಮಾಡ್ಬೇಕಂತ ಸಂದರ್ಭದಲ್ಲಿ ಹೋಗಲ್ಲ, ನಾನು ಕಹಳೆ ಬತ್ತೇರಿ ಹತ್ತಿಲ್ಲ, ಅದನ್ನು ನೋಡಬೇಕು ಅಂತಂದಕ್ಕೆ ಸರ್ ಆಯಿತು ಬನ್ನಿ ಹೋಗೋಣ, ಈ ಭಾನುವಾರ ದಿವಸ ಹೋಗೋಣ ಅಂತಂತೇಳಿ ಹೇಳಿದರು. ಆಯಿತು ಬರೋಣ ಅಂತಂತೇಳಿ ಈ ದಿನ ಬಂದಿದ್ದೀನಿ. ಬಹಳ ಸಂತೋಷ ಆಯಿತು. ಜೊತೆಗೆ ಹೊಸದಾಗಿ ಅಂತ ಎಲ್ಲ ಸ್ನೇಹಿತರಾದರೂ ಎಲ್ಲ ಸ್ನೇಹಿತರು ಸಿಕ್ಕಿದ್ದಾರೆ. ಚಂದ್ರಕಲಾ ಮೇಡಮ್ ಅವರು ಸಿಕ್ಕಿದ್ದಾರೆ, ನಮ್ಮ ಹನುಮಂತ್ ಸರ್ ಅವರು, ವಿಜಯ್ ಕಲಾ ಮೇಡಮ್ ಅವರು ಸಿಕ್ಕಿದ್ದಾರೆ, ಆಮೇಲೆ ಹನುಮಂತ್ ಸರ್ ಸಿಕ್ಕಿದ್ದಾರೆ. ಹೊಸ ಹುಡುಗರು ಇಬ್ಬರು ಬಂದಿದ್ದಾರೆ, ಚಿರಾಂಶು ಅಂತಂತೇಳಿ. ಅವರ ಹೆಸರಿಗೆ ಮೇಡಮ್ ಅವ್ರ ಹೆಸರು ಕೇಳಿದಂಗೆ ಅವರು ಒಂದು ಹೆಸರು ಹೇಳಿದ್ರು, ಭಾಳ ಖುಷಿ ಆಯ್ತು ನನಗೆ. ಯಾವ ರೀತಿ ಅಂದರೆ ಇಬ್ಬರು ಸೇರಿ ಒಟ್ಟಿಗೆ ಹೇಳಿದ್ರು, ಚಿರಾಂಶು ಅಂತಂತ ಹೇಳಿದ್ರು. ಅವನ ಹೆಸರು ಚಿರು, ಅವನ ಹೆಸರು ಅಂಶು ಅಂತಂತೇಳಿ. ಅವ್ರು ಹೇಳಿದ್ದ ರೀತಿ ಬಹಳ ಖುಷಿ ಆಯ್ತು ನನಗೆ. ಹಾಗೆ ಈ ಎಲ್ಲ ವಾತಾವರಣ ನೋಡ್ಕೊಂಡು ಪ್ರತಿ ವಾರನೂ ನಾನು ಬರಬೇಕು ಅಂತಂತೇಳಿ ಮನಸ್ಸಿಗೆ ತಿಳ್ಕೊಂಡು ಭಾಳ ಖುಷಿ ಆಗ್ತಾಯಿದೆ ಎಲ್ಲ ಸ್ನೇಹಿತರು ಸಿಕ್ಕಿದ್ದಕ್ಕೆ. ಹಾಗೆ ಪ್ರತಿ ವಾರನೂ ಬರೋದಕ್ಕೆ ಇಷ್ಟಪಡ್ತಾಯಿದ್ದೀನಿ. ನಮಸ್ತೆ.
ಹಾಗೇನೆ ನಮ್ಮ ಜೊತೆಯಲ್ಲಿ ಇಬ್ಬರು ಹುಡುಗರಿದ್ದಾರೆ, ಸಣ್ಣ ಹುಡುಗರು. ಇವರು ಅಲ್ಲಿ ದಾರಿ ಮಧ್ಯದಲ್ಲಿ ನಾವು ಬರ್ತಾ ಇದ್ವಿ. ಬಂದಾಗ ಅಲ್ಲಿ ಇವರು SLC ಓದ್ತಿದ್ದಾರೆ ಅಂತ ಹುಡುಗರು ಅಲ್ಲಿ ನಮಗೆ ಸಿಕ್ಕರು ದಾರಿಯಲ್ಲಿ. ನಾವು ಬರ್ತೀವಿ ಅಂತ ಕೇಳಿದ್ರು. ಅದಕ್ಕೆ ಆಯ್ತು ಬರಪ್ಪ ಅಂತ ಜೊತೆಯಲ್ಲಿ ಕರ್ಕೊಂಬಂದ್ವಿ. ಅವರು ಕೂಡ ತುಂಬ ಎಂಜಾಯ್ ಮಾಡಿದ್ದಾರೆ ಈ ಒಂದು ಇದ್ರ ಬಗ್ಗೆ. ಏನು ಹೇಳ್ತೀರ ಅಪ್ಪಾಜಿ ಇದ್ರ ಬಗ್ಗೆ?
ತುಂಬ ಚೆನ್ನಾಗಿತ್ತು ಅಂಕಲ್.
ಮತ್ತೆ ಈ ಥರ ಟ್ರೆಕ್ಕಿಂಗ್ ಹೋಗ್ಬೇಕಾ?
ಹಾಂ ಅಂಕಲ್.
ನೀನು?
ಅಂಕಲ್ ಎಲ್ಲ ಚೆನ್ನಾಗಿತ್ತು. ಮತ್ತೆ ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಿರಲಿಲ್ಲ ನಮಗೆ, ಇದೇ ಫಸ್ಟ್ ಬಂದಿದ್ದು ನಾವು. ಮತ್ತೆ ಇನ್ನೊಂದ್ಸತಿ ಯಾವಾಗಾದ್ರೂ ಬಂದರೆ ನಾವು ಬರ್ತೀವಿ ಅಂಕಲ್, ಹೇಳ್ರಿ ನಮಗೆ ಇನ್ಫಾರ್ಮ್ ಮಾಡಿ.
ಓಕೆ, ಖಂಡಿತ ತಿಳಿಸೋಣ. ನೋಡಿ, ಈ ಥರ ಟ್ರೆಕ್ಕಿಂಗ್ ಮಾಡೋದ್ರಿಂದ ತುಂಬ ಅನುಕೂಲ ಕೂಡ ಇದೆ. ಯಾಕಂದರೆ ನಮ್ಮ ಮಾನಸಿಕ ಒತ್ತಡದ ಮಧ್ಯೆ ಈ ದೈಹಿಕ ಶ್ರಮ ಅನ್ನೋದೇ ನಾವು ಬಿಟ್ಬಿಟ್ಟಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಕೂಡ ಇವತ್ತು ಮನೆಯಲ್ಲಿ ಮಿಕ್ಸಿ ಮತ್ತು ಬೇರೆ ಬೇರೆ ಎಲ್ಲ ಐಟಮ್ಸ್ ಎಲ್ಲ ಬಂದುಬಿಟ್ಟಿದ್ದಾವೆ. ಬಟ್ಟೆ ತೊಳಿಲಿಕ್ಕೆ ಮುಂಚೆ ದೈಹಿಕ ಶ್ರಮ ಪಡ್ತಾಯಿದ್ರು, ಈಗೆಲ್ಲ ವಾಷಿಂಗ್ ಮಿಷಿನು ಅವೆಲ್ಲ ಬಂದಿದ್ದರಿಂದ ಸ್ವಲ್ಪ ಕೆಲಸ ದೈಹಿಕ ಶ್ರಮ ಕಡಿಮೆ ಆಗಿದೆ. ಹಾಗಾಗಿ ಈ ಥರ ಒಂದು ಟ್ರೆಕ್ಕಿಂಗು ಮತ್ತು ವ್ಯಾಯಾಮ ಬೇರೆ ಬೇರೆಗಳನ್ನು ಮಾಡಿದ್ರೆ ಒಂದು ತುಂಬ ಅನುಕೂಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ. ನಮಸ್ಕಾರ ಸ್ನೇಹಿತರೆ, ಮೇಡಮ್ ಅವರು ಇಲ್ಲಿ ಒಂದು ಯೋಗಾಸನ ಕೂಡ ಮಾಡ್ತಿದ್ದಾರೆ. ಮೇಡಮ್, ಯಾವ ಆಸನ ಇದೆ ಮೇಡಮ್? ಚಲಮಾನಾಸನ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕಾಳೆಬತ್ತೇರಿಗೆ ಬಂದು ಈ ಒಂದು ಕಾಳೆಬತ್ತೇರಿಯ ಒಂದು ಸುಂದರ ದೃಶ್ಯವನ್ನು ನೋಡಿ ಮನತೃಪ್ತಿಯಾಯಿತು. ಈಗ ಮತ್ತೆ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ನೆಕ್ಸ್ಟ್ ವಿಡಿಯೋ ಮತ್ತು ಬೇರೆ ಒಂದು ಸ್ಥಳಕ್ಕೆ ಹೋಗಿ ಮತ್ತೆ ವಿಡಿಯೋಗಳನ್ನು ಹಾಕ್ತಾ ಇರ್ತೇನೆ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ. ಎಲ್ಲರಿಗೂ ಧನ್ಯವಾದಗಳು.